ನಮಸ್ಕಾರ ಎಲ್ಲರಿಗೂ, Sindhushourya YouTube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಓವೆನ್ ಇಲ್ಲದೆ, ಬೇಕಿಂಗ್ ಸೋಡಾ ಇಲ್ಲದೆ, ಬೇಕಿಂಗ್ ಪೌಡರ್ ಇಲ್ಲದೆ ಹಾಗೂ ಮೈದಾ ಹಿಟ್ಟು ಇಲ್ಲದೆ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ಗಳಿಂದ ಸಾಫ್ಟಾದ ಕ್ರಂಚಿಯಾಗಿರುವಂತಹ ಬಿಸ್ಕೆಟ್ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ಈಗ ನೋಡಿ, ಬಿಸ್ಕೆಟ್ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಕ್ರಂಚಿಯಾಗಿದೆ ನೋಡಿ. ಸೂಪರ್ ಆಗಿರುವಂಥ ಬಿಸ್ಕೆಟ್ ರೆಸಿಪಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಿಸ್ಕೆಟ್ ಹಿಂಭಾಗನೂ ಮತ್ತು ಮುಂಭಾಗನೂ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗೋ ಹಾಗೇ ಇದೆ, ಕ್ರಂಚಿಯಾಗಿದೆ ಮತ್ತು ಸಾಫ್ಟಾಗಿದೆ, ಸೂಪರಾಗಿ ಬಂದಿದೆ. ಈ ಥರ ಬಿಸ್ಕೆಟ್ನ ನೀವು ಯಾವತ್ತೂ ತಿಂದ್ರಲ್ಲ, ಅಷ್ಟು ಸೂಪರಾಗಿ ಬಂದಿದೆ. ಬಂದು ಯಾವ ಥರ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಬಿಸ್ಕೆಟ್ ಮಾಡೋಕ್ಕೆ ಬೆಣ್ಣೆ ಹಾಳೆ ಬೇಕು. ಹಾಗಾಗಿಬಿಟ್ಟು ನಾನು ಮನೆಯಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು A4 sheet ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಮತ್ತು ಮಾಮೂಲು ಪೆನ್ಸಿಲ್ ಪೆನ್ನಲ್ಲೆಲ್ಲ ಮಾರ್ಕ್ ಮಾಡೋದ್ಕನ್ನೋದಕ್ಕಿಂತ ನನಗೆ ರೌಂಡ್ ಶೇಪಲ್ಲಿ ಬೇಕು. ಹಾಗಾಗಿಬಿಟ್ಟು ಪ್ಲೇಟ್ನ ಒದ್ದೆ ಮಾಡ್ಕೊಂಡ್ಬಿಟ್ಟು ಆ ಶೇಪ್ ಮಾಡಿ ಅದೇ ಥರನೇ ಕಟ್ ಮಾಡ್ಕೊತಾ ಇರೋದು. ಕಟ್ ಮಾಡ್ಕೊಂಡು ಒಂದು ಪಾನಿಗೆ, ನಾನ್ ಸ್ಟಿಕ್ ಪಾನಿಗೆ ನಾನು ಒಂದು ಸ್ವಲ್ಪ ತುಪ್ಪ ಹಚ್ಬಿಟ್ಟು ಚೆನ್ನಾಗಿ ರಬ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀವು ತುಪ್ಪ ಹಚ್ಚಾದರೂ ರಬ್ ಮಾಡಿರಿ, ಇಲ್ಲಪ್ಪ ಅಂತಂದರೆ ಎಣ್ಣೆ ಹಚ್ಬಿಟ್ಟಾದ್ರೂ ರಬ್ ಮಾಡಿ. ತುಪ್ಪ ಎಣ್ಣೆ ಇಲ್ಲಪ್ಪ ಅಂತಂದರೆ ಬೆಣ್ಣೆ ಹಚ್ಚಾದರೂ ರಬ್ ಮಾಡಿ, ಸೂಪರಾಗಿ ಬರುತ್ತೆ. ನಾನು ಒಂದು ಕಪ್ನಷ್ಟು ಗೋಧಿ ಹಿಟ್ಟು ರೆಡಿ ಮಾಡ್ಕೊಂಡಿರೋದು, ಒಂದು ಕಾಲು ಕಪ್ನಷ್ಟು ತುಪ್ಪ ತೊಗೊಳ್ತಾ ಇರೋದು. ಅಂದರೆ ಈಗ ಚಳಿಗಾಲ ಅಲ್ವಾ, ಹಾಗಾಗಿಬಿಟ್ಟು ಗಟ್ಟಿಯಾಗಿದೆ ತುಪ್ಪ. ನೀವು ಕಾಯಿಸ್ಕೊಂಡು ಬೇಕಾದ್ರೆ ಹಾಕ್ರಿ, ಏನೂ ಆಗಲ್ಲ. ನಾನು ಅದೇ ಥರನೇ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನಾನು ಸಕ್ಕರೆನ ಪುಡಿ ಮಾಡ್ಕೊಂಡು ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ನಿಮಗೆ ಸಕ್ಕರೆ ಅಂದರೆ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಬೇಡ ಅಂತೇಳಿ ನನ್ನ ಮಕ್ಕಳು ತಿನ್ನೋದಂತೇಳಿ ಒಂದು ಅರ್ಧ ಕಪ್ನಷ್ಟು ನಾನು ಸಕ್ಕರೆನ ತೊಗೊಂಡಿರೋದು. ಈಗ ಸಕ್ಕರೆನೂ ಮತ್ತು ತುಪ್ಪನೂ ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕ್ರೀಮಿಯಾಗಿ ಬರಬೇಕು, ಆ ಥರ ಬರಬೇಕು. ಅಂದರೆ ಮಾಮೂಲು ನಾವು ಕೇಕ್ ಮೇಲೆ ಹಾಕ್ತೀವಲ್ಲ ಕ್ರೀಮು, ಆ ಥರ ಬರುತ್ತೆ. ನೀವು ಚೆನ್ನಾಗಿ ಇದೇ ಥರನೇ ಮನೆ ಎಗ್ ಬೀಟರ್ ಈ ಥರ ಇದ್ದರೆ ನೀವು ಇದರಲ್ಲೇ ಮಾಡಿರಿ, ಇಲ್ಲಾಂದರೆ ಸ್ಪೂನ್ ಸಹಾಯದಿಂದ ಆದ್ರೂ ಈ ಥರ ಮಾಡಬೇಕು. ಬಟ್ ಬೇಗ ಆಗಲಿ ಅಂತೇಳಿ ಮಿಕ್ಸಿಗೆಲ್ಲ ಹಾಕೋಕೆ ಹೋಗ್ಬೇಡಿ, ಚೆನ್ನಾಗಿ ಬರಲ್ಲ. ಇದೇ ಥರನೇ ನೀವು ಈ ಥರ ರೋಲ್ ರೋಲ್ ರೋಲಾಗಿ ನೀವು ಇದೇ ಥರನೇ ಕ್ರೀಮ್ ರೆಡಿ ಮಾಡ್ಕೋಬೇಕು. ನೋಡಿ, ಒಳ್ಳೆ ಸಾಫ್ಟಾದ ಕ್ರೀಮ್ ರೆಡಿ ಆಯಿತು. ಈಗ ನಾವು ಜರಡಿ ಹಿಡಿದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ಗೋಧಿ ಹಿಟ್ಟನ್ನು, ಅದು ಒಂದು ಕಪ್ನಷ್ಟು ಆಗಿತ್ತು, ಅದನ್ನು ಹಾಕಿದ್ದೇನೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬೀಟರಿಂದ. ಅದು ಸರಿ ಹೋಗ್ತಿರ್ಲಿಲ್ಲ, ಹಾಗಾಗಿಬಿಟ್ಟು ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅತಿ ಜಾಸ್ತಿ ತೆಳುವಾಗಿಯೂ ಇರಬಾರ್ದು ಹಿಟ್ಟು, ಜಾಸ್ತಿ ಗಟ್ಟಿಯಾಗಿ ಇರಬಾರ್ದು. ಈ ಒಂದು ಕನ್ಸಿಸ್ಟೆನ್ಸಲ್ಲಿದ್ದರೆ ಸಾಕು. ನೋಡಿ, ಈ ಥರ ಇದ್ದರೆ ಸಾಕು, ಸೂಪರಾಗಿ ಬರುತ್ತೆ. ನೆಕ್ಸ್ಟ್ ನಾವು ಈ ಸೈಡ್ ಎತ್ತಿಟ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನಮಗೆ ಬಿಸ್ಕೆಟ್ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ರೋಲಾಗಿ ನಮ್ಮ ಮಕ್ಳಿಗೆ ಯಾವ ಯಾವ ಥರ ಶೇಪ್ ಇಷ್ಟ ಆಗುತ್ತೋ ಅದೇ ಥರ ಶೇಪಲ್ಲೇ ನಾವು ರೆಡಿ ಮಾಡ್ಕೋಬೇಕು ಬಿಸ್ಕೆಟ್ನ. ನೋಡಿ, ನಾನು ಈ ಥರ ರೌಂಡ್ ಶೇಪಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಪೂನ್ ಸಹಾಯದಿಂದ ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಮಾರ್ಕ್ ಬೇಕಾದರೂ ಮಾಡಿರಿ, ಸೂಪರಾಗಿರುತ್ತೆ. ಮಕ್ಕಳು ಇಷ್ಟಪಡಬೇಕು ಆ ಥರ ಮಾರ್ಕಲ್ಲೇ ಮಾಡಿಕೊಡಿ.
ನೋಡಿ, ಸೂಪರಾಗಿರುವಂಥ ಬೆಣ್ಣೆ ಬಿಸ್ಕೆಟ್ಗೆ ನಾವು ರೆಡಿ ಮಾಡ್ಕೊಂಡಿದ್ವಿ. ಈಗ ನಾವು ಇದೇ ಥರ ಅಲ್ಲದೆ ಪ್ಲೇನಾಗಿ ಮಾಡ್ಕೋಬೇಕಲ್ವ, ಹಾಗಾಗಿಬಿಟ್ಟು ನಾನು ಪ್ಲೇನಾಗಿ ನೋಡಿ ಈ ಥರ ಪ್ಲೇನ್ ಮಾಮೂಲು ಪ್ಲೇನ್ ಬೆಣ್ಣೆ ಬಿಸ್ಕೆಟ್ ಬರುತ್ತಲ್ಲ ಆ ಥರ ನಾವು ರೆಡಿ ಮಾಡ್ಕೊಂಡಿದ್ವಿ. ಎರಡು ಥರ ಇದರಲ್ಲೇ ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾವು ದಪ್ಪ ತೆಳುವ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ದಪ್ಪ ತೆಳದ ಹಂಚನ್ನಿಟ್ಟು ಅದ್ರ ಮೇಲೆ ಈ ಪಾನ್ ಇಟ್ಬಿಟ್ಟು ಒಂದು 20 ನಿಮಿಷ ಬೇಯಿಸೋಕೆ ಬಿಡಬೇಕು. ಅಂದರೆ ನೀರು ಏನೂ ಹಾಕ್ಬಾರ್ದು, ಡೈರೆಕ್ಟಾಗಿ ಇಷ್ಟು ಮಾಡಿದರೆ ಸಾಕು, ಸೂಪರಾಗಿರುವಂಥ ಬೆಣ್ಣೆ ಬಿಸ್ಕೆಟ್ ರೆಡಿಯಾಗುತ್ತೆ. ಈಗ ನಾವು ಈ ಥರ ಸ್ಪೂನ್ ಸಹಾಯದಿಂದ ಮಾರ್ಕ್ ಮಾಡಿದ್ವಿ, ಆ ಥರದಿಲ್ಲದೆ ಈಗ ಪ್ಲೇನಾಗಿ ಮಾಡಿರುವಂಥ ಬಿಸ್ಕೆಟ್ನು ಮಾಡ್ತಾಯಿದ್ದೀನಿ. ನೋಡಿ, ಸೂಪರಾಗಿ ಬರುತ್ತೆ. ನಿಮಗೆ ಯಾವ ಒಂದು ಶೇಪಲ್ಲಿ ಬೇಕೋ ಆ ಥರ ಶೇಪ್ಗಳಲ್ಲಿ ಮಕ್ಕಳಿಗೆ ನೀವು ರೆಡಿ ಮಾಡಿಕೊಡ್ಬೋದು. ಸೂಪರ್ ಅಂತ ಬಿಸ್ಕೆಟ್ ನೋಡಿ ಸೂಪರಾಗಿ ಬಂದಿದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು.